ಭೀಮನ ಅಮಾವಾಸ್ಯೆ ವ್ರತವು ವಿವಾಹಿತ ಮಹಿಳೆಯರಿಗೆ ಅತ್ಯಂತ ಮಹತ್ವದ ವ್ರತವಾಗಿದೆ. ಭೀಮನ ಅಮಾವಾಸ್ಯೆ ದಿನ ಮಹಿಳೆಯರು ಅಲಂಕಾರ ಮಾಡಿಕೊಂಡು ದೇವರ ದರ್ಶನ ಮಾಡಿ ಪತಿಯನ್ನು ಪೂಜಿಸುವ ಸಂಪ್ರದಾಯ ಇದೆ. ಭೀಮನ ಅಮಾವಾಸ್ಯೆ ದಿನದಂದು ಮಹಿಳೆಯರು ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು, ಭೀಮನ ಅಮಾವಾಸ್ಯೆ ದಿನ ಈ ಬಣ್ಣದ ಬಟ್ಟೆ ಧರಿಸಿದ್ರೆ ಏನಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ಅಮಾವಾಸ್ಯೆ ಮಹಿಳೆಯರಿಗೆ ಅತ್ಯಂತ ಸಂಭ್ರಮ ಸಡಗರದ ಹಬ್ಬವಾಗಿದೆ. ದೀರ್ಘ ಸುಮಂಗಲಿತನಕ್ಕಾಗಿ ಹಾಗೂ ಪತಿಯ ದೀರ್ಘಾಯುಷ್ಯಕ್ಕಾಗಿ ವಿವಾಹಿತ ಮಹಿಳೆಯರು ಶಿವ ಪಾರ್ವತಿ ಪೂಜೆ, ಉಪವಾಸ ವ್ರತವನ್ನು ಆಚರಿಸ್ತಾರೆ. ಈ ದಿನ ಮಹಿಳೆಯರು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ, ಹೊಸ ಬಟ್ಟೆಯನ್ನು ಧರಿಸಿ, ದೇವರ ಪೂಜೆ ಮಾಡಿ ನಂತರ ಪತಿಯನ್ನು ಪೂಜೆ ಮಾಡ್ತಾರೆ. ಬಳಿಕ ಉಪವಾಸ ವ್ರತ ಮಾಡುವ ಪ್ರತಿಜ್ಞೆಯನ್ನು ತೆಗೆದುಕೊಳ್ತಾರೆ. ತಮ್ಮ ದಾಂಪತ್ಯ ಜೀವನದಲ್ಲಿ ಪ್ರೀತಿ ಮತ್ತು ಸೌಭಾಗ್ಯ ತುಂಬಿರಲಿ, ಎಲ್ಲ ವಿಶ್ವಾಸ, ಪ್ರೀತಿ, ಎಲ್ಲೋ ಸಂತೋಷ ತುಂಬಿರಬೇಕು ಅಂತ ದೇವರಲ್ಲಿ ಬೇಡಿಕೊಳ್ತಾರೆ. ಈ ಭೀಮನ ಅಮಾವಾಸ್ಯೆ ದಿನ ವಿವಾಹಿತ ಮಹಿಳೆಯರು ಸೌಭಾಗ್ಯವತಿಯಂತೆ ಅಲಂಕಾರ ಮಾಡಿಕೊಂಡು ಪತಿಯನ್ನು ಪೂಜೆ ಮಾಡ್ತಾರೆ. ಎಲ್ಲ ಮಹಿಳೆಯರು ಸಾಂಪ್ರದಾಯಿಕ ಉಡುಗೆಗಳಲ್ಲಿ ಕಾಣಿಸ್ಕೊಳ್ತಾರೆ. ಆದರೆ ಹೆಚ್ಚಿನ ಮಹಿಳೆಯರಿಗೆ ಈ ದಿನ ಯಾವ ಬಟ್ಟೆ ಧರಿಸಬೇಕು ಅನ್ನೋದು ಗೊತ್ತಿರೋದಿಲ್ಲ. ಈ ವಿಡಿಯೋದಲ್ಲಿ ನಾನು ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಭೀಮನ ಅಮಾವಾಸ್ಯೆ ದಿನ ಈ ಬಟ್ಟೆಯನ್ನು ಧರಿಸಬೇಕು. ಯಾವುದು? ಭೀಮನ ಅಮಾವಾಸ್ಯೆ ದಿನ ಮಹಿಳೆಯರು ದೇವತೆಗಳಿಗೆ ಪ್ರಿಯವಾದಂತಹ ಸೌಭಾಗ್ಯವನ್ನು ಸಂಕೇತಿಸುವಂತಹ ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಹಸಿರು ಬಣ್ಣ ಭಕ್ತಿ, ಸಮೃದ್ಧಿ, ಸಕಾರಾತ್ಮಕ ಶಕ್ತಿ, ಸಂತೋಷ, ಪ್ರಗತಿ, ದೀರ್ಘಾಯುಷ್ಯ ಮತ್ತು ಒಂದು ಉತ್ತಮ ಆರೋಗ್ಯ ಸೇರಿದಂತೆ ಅನೇಕ ಮಂಗಳಕರ ಗುಣಗಳನ್ನು ಪ್ರತಿನಿಧಿಸುವಂತಹ ಒಂದು ಸಂಕೇತ. ಈ ಶುಭ ದಿನ ಆಷಾಢ ಮಾಸದ ಮುಕ್ತಾಯವಾಗ್ತಾ ಇದೆ, ಶ್ರಾವಣ ಮಾಸ ಆರಂಭ ಆಗ್ತಾ ಇದೆ. ಇನ್ನು ಸಂಕೇತಿಸುವಂತಹ ದಿನ ಈ ಒಂದು ಏನು ಅಮಾವಾಸ್ಯೆ, ಈ ಭೀಮನ ಅಮಾವಾಸ್ಯೆ ಅಂತ ಕರಿತೀವಿ. ಈ ಸಂತೋಷದಾಯಕ ಸಂದರ್ಭದಲ್ಲಿ ಮಹಿಳೆಯರು ಸೊಗಸಾಗಿ ಸುಂದರವಾದಂತಹ ಹಸಿರು ಉಡುಪನ್ನು ಧರಿಸ್ತಾರೆ. ಅವರು ಧರಿಸಿರುವ ಈ ಹಸಿರು ಬಣ್ಣ ಪ್ರಕೃತಿಯನ್ನು ಪ್ರತಿನಿಧಿಸುವಂಥದ್ದು. ಈ ರೋಮಾಂಚಕ ಹಸಿರು ಬಣ್ಣ ಋತುವಿನ ಹೊಸತನ ಮತ್ತು ಚೈತನ್ಯದೊಂದಿಗೆ ನಮ್ಮನ್ನು ಸಮನ್ವಯಗೊಳಿಸುತ್ತೆ. ಅಷ್ಟೇ ಅಲ್ಲ, ಇದು ಶಿವನ ನೆಚ್ಚಿನ ಬಣ್ಣ ಕೂಡ ಹಸಿರು ಬಣ್ಣ. ಶಿವಪೂಜೆಯಲ್ಲಿ ಈ ಬಣ್ಣ ಹೆಚ್ಚು ಮಹತ್ವವನ್ನು ಹೊಂದಿರುವಂಥ ಬಣ್ಣವಾಗಿದೆ. ಅದರ ಸಕಾರಾತ್ಮಕ ಶಕ್ತಿ ಮತ್ತು ಆಧ್ಯಾತ್ಮಿಕ ಅರ್ಥಗಳೊಂದಿಗೆ ವಾತಾವರಣವನ್ನು ಶುದ್ಧಗೊಳಿಸುತ್ತೆ. ಇನ್ನು ಭೀಮನ ಅಮಾವಾಸ್ಯೆ ವ್ರತವನ್ನು ಯಾಕೆ ಆಚರಿಸಬೇಕು ಅನ್ನೋದನ್ನು ನೋಡೋಣ. ಭೀಮನ ಅಮಾವಾಸ್ಯೆ ವ್ರತ ಅಚ್ಚರಿ ಪಡುವಂತಹ ದಂತಕಥೆಯನ್ನು ಒಳಗೊಂಡಿದೆ. ಒಂದಕ್ಕೆ ಹಿನ್ನೆಲೆ ಇದೆ, ಆ ಹಿನ್ನೆಲೆಯನ್ನು ತಿಳಿಸ್ತಾ ಹೋಗ್ತೀನಿ. ಇದು ಮದುವೆ ವಿಚಾರದಲ್ಲಿ ಶಿವನನ್ನು ಪಡೆಯೋದಕ್ಕೆ ಪಾರ್ವತಿ ದೇವಿ ಮಾಡಿದ ಭಕ್ತಿಯನ್ನು ಪ್ರತಿನಿಧಿಸುತ್ತೆ.
ಪುರಾಣದ ಪ್ರಕಾರ ಪಾರ್ವತಿ ದೇವಿ ಪವಿತ್ರವಾದ ಗಂಗಾ ನದಿಯ ದಡದಲ್ಲಿ ಕಠಿಣ ಉಪವಾಸವನ್ನು ಕೈಗೊಳ್ತಾಳೆ. ತನ್ನ ಪ್ರೀತಿಯ ಭಗವಾನ್ ಶಿವನೊಂದಿಗೆ ಒಂದಾಗೋದಕ್ಕೆ ತನ್ನ ಅವಿರತ ಉತ್ಸಾಹ ಮತ್ತು ಬದ್ಧತೆಯನ್ನು ಪ್ರದರ್ಶಿಸ್ತಾಳೆ. ಆಕೆಯ ಸಮರ್ಪಣೆಯಿಂದ ಪ್ರೇರೇಪಿಸಲ್ಪಟ್ಟಂಥ ಶಿವನು ಅವಳನ್ನು ತನ್ನ ಸಂಗಾತಿಯಾಗಿ ಸ್ವೀಕರಿಸಿದ್ದಲ್ಲದೆ ಭೀಮನ ಅಮಾವಾಸ್ಯೆಯ ಮಂಗಳಕರ ದಿನದಂದು ಉಪವಾಸ ಮಾಡುವ ಯಾವುದೇ ಮಹಿಳೆಯು ತನ್ನಂತೆಯೇ ಸದ್ಗುಣಶೀಲ ಮತ್ತು ಪ್ರೀತಿಯುಳ್ಳ ಪತಿಯನ್ನು ಪಡೆದುಕೊಳ್ತಾರೆ ಅನ್ನುವಂಥದ್ದು ವರವನ್ನು ನೀಡ್ತಾನೆ. ಇದು ಪೌರಾಣಿಕ ಹಿನ್ನೆಲೆ. ಈ ಪೌರಾಣಿಕ ಹಿನ್ನೆಲೆಯುಳ್ಳ ಈ ವ್ರತವನ್ನು ಕೇವಲ ವಿವಾಹಿತ ಮಹಿಳೆಯರು ಮಾತ್ರವಲ್ಲ, ಅವಿವಾಹಿತ ಹುಡುಗಿಯರೂ ಕೂಡ ಮಾಡಬಹುದು. ಇದರಿಂದ ಅವರು ಶಿವ ಮತ್ತು ತಾಯಿ ಪಾರ್ವತಿ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ತಾರೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.